ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಅಂದು ಜೂನ್ ಹತ್ತೊಂಬತ್ತರ ಗುರುವಾರ ರಾಜಸ್ಥಾನದ ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ನೀರವ ಮೌನ ಆವರಿಸಿತ್ತು. ಇಡೀ ಅರಣ್ಯದಲ್ಲಿ ದುಃಖದ ಕಾರ್ಮೋಡ ಕವಿದಿತ್ತು. ತಮ್ಮ ಅತ್ಯಾಪ್ತರ್ಯಾರನ್ನೂ ಕಳೆದುಕೊಂಡ ದುಃಖ ಇಡೀ ರಾಜಸ್ಥಾನ ಮತ್ತು ಇತರೆ ಭಾಗಗಳ ಪ್ರಾಣಿ ಪ್ರಿಯರನ್ನಾವರಿಸಿತ್ತು. ಇಡೀ ದೇಶದಲ್ಲೇ ಹೆಚ್ಚು ಗಮನ ಸೆಳೆದಿದ್ದ, ಅತಿ ಹೆಚ್ಚು ಛಾಯಾಗ್ರಾಹಕರು ತಮ್ಮ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿದಿದ್ದ ಧೈರ್ಯ ಮತ್ತು ಸಾಹಸಕ್ಕೆ ಮಸಾಯಿ ಮಾರ ಅರಣ್ಯದ ಸ್ಕಾರ್ಫೇಸ್ ಸಿಂಹದಂತೆ ಹೆಸರಾಗಿದ್ದ ರಣತಂಬೂರ್ನ ರಾಣಿ, Lady of the lake, crocodile hunter ಎಂದೇ ಹೆಸರಾಗಿದ್ದ, ಇಡೀ ದೇಶದಾದ್ಯಂತ ಮನೆ ಮಾತಾಗಿದ್ದ Arrowhead ಇಹಲೋಕ ತ್ಯಜಿಸಿದ್ದಾಳೆ. ತನ್ನ ಅಜ್ಜಿ ಮಚಲಿ ಪರಂಪರೆಯನ್ನ ಮುಂದುವರೆಸಿದ್ದ ಹದಿನಾಲ್ಕು ವರ್ಷದ Arrowhead ಹಲವು ತಿಂಗಳುಗಳಿಂದ ಬೋನ್ ಕ್ಯಾನ್ಸರ್ ವಿರುದ್ಧ ಹೋರಾಡ್ತಿದ್ಲು. ಅಂತಿಮವಾಗಿ ಗುರುವಾರ ರಣತಂಬೂರ್ನ ಜೋಗಿ ಮಹಲ್ ಬಳಿ ಕೊನೆಯುಸಿರೆಳೆದಿದ್ದಾಳೆ. ಆರೋಹೆಡ್ನ ಅಭಿಮಾನಿಗಳು ಕಣ್ಣೀರಿಟ್ರು. ಆಕೆಯ ಕೊನೆ ದಿನಗಳಲ್ಲಿ ಆಕೆಯ ಆರೈಕೆ ಮಾಡಿದ್ದ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಏನನ್ನೋ ಕಳೆದುಕೊಂಡ ಅನುಭವವಾಗಿತ್ತು. ಆಕೆಯ ಪ್ರತಿ ಚಲನೆಯಲ್ಲೂ ಪ್ರಯತ್ನ ಎದ್ದು ಕಾಣ್ತಿತ್ತು. ಪ್ರತಿ ಹೆಜ್ಜೆ ಇಡಲು ಕೂಡ ಆಕೆ ಶಕ್ತಿ ಮೀರಿ ಪ್ರಯತ್ನಿಸಬೇಕಾಗಿತ್ತು. ಕೊನೆಗೆ ತನ್ನಿಂದ ಮುಂದಡಿ ಇಡಲು ಸಾಧ್ಯವಿಲ್ಲವೆನ್ನುವುದು ಆಕೆಗೂ ತಿಳಿಯಿತೋ ಏನೋ, ಅಲ್ಲೇ ಸನಿಹದಲ್ಲಿದ್ದ ಒಂದು ಮರದ ಕೆಳಗೆ ತಲುಪಿ ಅಲ್ಲೇ ಆಕೆ ತನ್ನ ಜೀವನ ಮುಗಿಸಿದ್ಲು. ಇದು ಭಾರತದ ವೈಲ್ಡ್ ಲೈಫ್ ಚರಿತ್ರೆಯಲ್ಲೇ ಅತ್ಯಂತ ಭಾವುಕದ ಕ್ಷಣ. ರಣಥಂಬೋರ್ ಅರಣ್ಯದಲ್ಲಿ ರಾಣಿಯಾಗಿ ಮೆರೆದಿದ್ದ ಆಕೆಗೆ ಅಂತಿಮ ನಮನ ಸಲ್ಲಿಸಲು ಅನೇಕ ವನ್ಯಜೀವಿ ಛಾಯಾಗ್ರಾಹಕರು, ಪ್ರಕೃತಿ ಮಾರ್ಗದರ್ಶಕರು, ಆರೋಹೆಡ್ನ ಅಭಿಮಾನಿಗಳು ಸೇರಿದಂತೆ ಅನೇಕ ಜನರು ಭಾಗವಹಿಸಿದ್ರು. ಆ ದೃಶ್ಯ ಅಲ್ಲೇ ನೆರೆದಿದ್ದವರ ಕಣ್ಣಾಲಿಗಳಲ್ಲಿ ನೀರು ತರಿಸಿತ್ತು. ಮಿತ್ರರೇ, ಇಂದಿನ ಸಂಚಿಕೆಯಲ್ಲಿ ಇಡೀ ರಣಥಂಬೋರ್ ಅರಣ್ಯವನ್ನ ರಾಣಿಯಂತೆ ಆಳಿದ್ದ ಆರೋಹೆಡ್ನ ವೈಭವ ದಿನಗಳ ಬಗ್ಗೆ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಹುಲಿ ಗತ್ತು ಗಾಂಭೀರ್ಯಕ್ಕೆ ಹೆಸರಾದ ಪ್ರಾಣಿ. ಹುಲಿಯ ಸರಾಸರಿ ಜೀವಿತಾವಧಿ ಹತ್ತರಿಂದ ಹದಿನೈದು ವರ್ಷಗಳು. ಗಂಟೆಗೆ ಎಪ್ಪತ್ತರಿಂದ ತೊಂಬತ್ತಾರು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಓಡುವ ಸಾಮರ್ಥ್ಯ ಇವುಗಳಿಗಿದೆ. ಹುಲಿಗಳು ದಕ್ಷಿಣ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾ, ರಷ್ಯಾ ಹಾಗೂ ಚೀನಾಗಳಲ್ಲಿ ಹೆಚ್ಚು ಕಂಡುಬರುತ್ತವೆ.
ಆದ್ರೀಗ ಅರಣ್ಯ ನಾಶ, ಬೇಟೆ ಮೊದಲಾದ ಕಾರಣಗಳಿಂದಾಗಿ ಹುಲಿಗಳ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗಿದೆ. ಸಾಮಾನ್ಯವಾಗಿ ಹುಲಿಗಳು ಸಿಂಹಗಳಂತೆ ಗುಂಪಿನಲ್ಲಿ ವಾಸಿಸುವುದಿಲ್ಲ. ಇವುಗಳು ಹೆಚ್ಚಾಗಿ ಏಕಾಂಗಿತನವನ್ನ ಇಷ್ಟಪಡುತ್ತವೆ. ಇವುಗಳು ಒಂಟಿ ಪ್ರಾಣಿಗಳು. ಸಂಯೋಗದ ಸಮಯದಲ್ಲಿ ಮತ್ತು ಹೆಣ್ಣು ಹುಲಿಗಳು ಜನ್ಮ ನೀಡುವ ಸಮಯವನ್ನ ಹೊರತುಪಡಿಸಿ ಅವು ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡುತ್ತವೆ. ಹುಲಿಗಳು ಸಿಂಹಗಳಂತೆ ಬಲಿಷ್ಠವಾಗಿರುತ್ತವೆ. ಆದರೆ ಸಿಂಹದ ರೀತಿ ತಂಡ ಕಟ್ಟುವ ಜಾಣ್ಮೆಯಾಗಲಿ, ಕೌಟುಂಬಿಕ ಜೀವನ ನಡೆಸುವ ಚತುರತೆಯಾಗಲಿ ಹುಲಿಗಳಲ್ಲಿಲ್ಲ. ಹಾಗಾಗಿ ಕಾಡಿನ ರಾಜನೆಂಬ ಬಿರುದನ್ನು ಸಿಂಹಗಳು ಹುಲಿಯಿಂದ ಕಸಿದುಕೊಂಡಿವೆ. ಒಂದು ಹೆಣ್ಣು ಹುಲಿ ಏಕಕಾಲದಲ್ಲಿ ಒಂದರಿಂದ ಏಳು ಮರಿಗಳಿಗೆ ಜನ್ಮ ನೀಡಬಲ್ಲದು. ಈ ಮರಿಗಳು ಗರಿಷ್ಠ ಮೂರು ವರ್ಷಗಳವರೆಗೆ ತಾಯಿಯ ಜೊತೆ ಇರುತ್ತವೆ, ನಂತರ ಪ್ರತ್ಯೇಕಗೊಳ್ಳುತ್ತವೆ. ಹುಲಿಗಳ ಈಜುವಿಕೆಯ ಸಾಮರ್ಥ್ಯ ಅದ್ಭುತವಾಗಿರುತ್ತೆ. ದಿನವೊಂದರಲ್ಲಿ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದವರೆಗೆ ಈಜಬಲ್ಲವು. ಒಂದು ವಯಸ್ಕ ಹುಲಿ ಒಮ್ಮೆಗೆ ಮೂವತ್ನಾಲ್ಕು ಕೆಜಿ ಮಾಂಸವನ್ನ ತಿನ್ನಬಲ್ಲದು. ಒಮ್ಮೆ ತೃಪ್ತಿಯಾಗಿ ಆಹಾರ ಸೇವಿಸಿದ ನಂತರ ಎರಡು ವಾರಗಳವರೆಗೆ ಆಹಾರ ತಿನ್ನದೇ ಇರಬಲ್ಲದು. ಈಗ ಆರೋಹೆಡ್ನ ವಿಚಾರಕ್ಕೆ ಬರೋದಾದ್ರೆ, Arrowhead ಕೃಷ್ಣೆಯ ಮಗಳು. ಈ ಕೃಷ್ಣ ಒಂದು ಕಾಲದಲ್ಲಿ ಇಡೀ ರಣತಂಬೂರ್ ಅಭಯಾರಣ್ಯವನ್ನೇ ಆಳಿದ್ದ ಮಚಲಿಯ ಮಗಳು. ಈ ಮಚಲಿ ಮತ್ತು ಕೃಷ್ಣ ಇಬ್ಬರು ರಣತಂಬೂರ್ನ ಲೆಜೆಂಡರಿ ಹುಲಿಗಳು. ಮಚಲಿಯಂತೂ ವನ್ಯಜೀವಿ ಅಭಿಮಾನಿಗಳು ಮತ್ತು ಪರಿಸರವಾದಿಗಳಿಗೆ ಆರಾಧ್ಯವಾಗಿತ್ತು. ಚಿಕ್ಕ ವಯಸ್ಸಿನಿಂದಲೂ ಉಗ್ರ ವ್ಯಕ್ತಿತ್ವವನ್ನ ರೂಪಿಸಿಕೊಂಡಿದ್ದ ಮಚಲಿ ರಣತಂಬೂರ್ ಕಾಡುಗಳಲ್ಲಿ ಒಂದು ಶಕ್ತಿಯಾಗಿ ಬೆಳೆದಿದ್ದಳು. ಮೊಸಳೆಗಳೊಂದಿಗಿನ ಆಕೆಯ ಕಾದಾಟ ರಣ ಭಯಂಕರವಾಗಿರ್ತಿತ್ತು. ಒಮ್ಮೆ ಮೊಸಳೆ ಮಚಲಿಯ ಕಾಲು ಕಚ್ಚಿ ಆಕೆಯನ್ನ ನೀರಿನೊಳಗೆ ಎಳೆದುಕೊಂಡು ಹೋಗ್ತಿತ್ತು. ಉಗ್ರ ಸ್ವರೂಪಿಯಾದ ಮಚಲಿ ಪ್ರತಿ ದಾಳಿಗೆ ಮುಂದಾಯ್ತು. ನೀರಿನೊಳಗಡೆ ಭಯಂಕರವಾದ ಯುದ್ಧವೇ ನಡೀತು. ಕೊನೆಗೂ ಆಕೆ ಮೊಸಳೆಯನ್ನ ಬಗ್ಗು ಬಡಿದು ವಿಜಯಶಾಲಿಯಾಗಿ ಹೊರಬಂದ್ಲು. ಇದು ಆಕೆಯ ಕೀರ್ತಿಯನ್ನ ದೇಶದಾದ್ಯಂತ ಹಬ್ಬಿಸಿತು. ಮಚಲಿ ಹಲವಾರು ಸಂಘರ್ಷಗಳನ್ನೆದುರಿಸಿದವಳು. ಹತ್ತೊಂಬತ್ತು ವರ್ಷಗಳವರೆಗೆ ಬದುಕಿದಳು. ಮಚಲಿ ಕಾಡಿನಲ್ಲಿ ಅತಿ ಹೆಚ್ಚು ಕಾಲ ಜೀವಿಸಿದ್ದ ಹೆಣ್ಣು ಹುಲಿಯಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಮಚಲಿ ಸಾವನ್ನಪ್ಪಿದಾಗ ಪ್ರಪಂಚದಾದ್ಯಂತ ವನ್ಯಜೀವಿ ಪ್ರೇಮಿಗಳು ಕಂಬನಿ ಮಿಡಿದಿದ್ರು. ಈ ಸಾಹಸಿ ಮಚಲಿಯ ಮಗಳು ಕೃಷ್ಣ ಜನ್ಮ ನೀಡಿದ ಕೂಸೆ ಈ Arrowhead. ಈಕೆ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಈ ಹೆಣ್ಣು ಹುಲಿಯ ಎಡಕೆನ್ನೆಯ ಮೇಲೆ ವಿಶಿಷ್ಟವಾದ ಬಾಣದ ಆಕಾರದ ಗುರುತು ಇದ್ದುದರಿಂದ ಆಕೆಯನ್ನ Arrowhead ಎಂದೇ ಕರೆಯಲಾಯಿತು. ಆಕೆ ತನ್ನ ಒಡ ಹುಟ್ಟಿದವರಾದ ಲೈಟ್ನಿಂಗ್ ಮತ್ತು ಪ್ಯಾಕ್ಮನ್ ಜೊತೆಯಲ್ಲಿ ರಣತಂಬೂರ್ನ ಅರಣ್ಯದಲ್ಲಿ ಬೆಳೀತಾಳೆ. ಒಂದು ಕಾಲದಲ್ಲಿ ತನ್ನ ತಾಯಿ ಕೃಷ್ಣ ಪ್ರಾಬಲ್ಯ ಹೊಂದಿದ್ದ ರಾಜ್ಬಾಗ್ ಸರೋವರ ಮತ್ತು ನಲ್ಘಾಟ್ ಪ್ರದೇಶಗಳನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡ Arrowhead ಅಕ್ಷರಶಃ ರಣತಂಬೂರ್ನ ರಾಣಿಯಾಗಿ ಆ ಭಾಗವನ್ನ ಆಳ್ತಾಳೆ.
ಆಕೆಯ ಸರಿಸಾಟಿ ಇಲ್ಲದ ಬೇಟೆಯಾಡುವ ಪರಾಕ್ರಮ ವನ್ಯಜೀವಿ ಉತ್ಸಾಹಿಗಳಲ್ಲಿ ರಾಷ್ಟ್ರವ್ಯಾಪಿ ಮನ್ನಣೆ ಗಳಿಸಿತ್ತು. ಮೊಸಳೆಗಳನ್ನು ಕೊಲ್ಲುವ ಅಪರೂಪದ ಸಾಮರ್ಥ್ಯಕ್ಕಾಗಿ ಅದು ವಿಶೇಷವಾಗಿ ಪ್ರಸಿದ್ಧಿಯಾಗಿತ್ತು. ರಣಥಂಬೋರ್ನ ಪ್ರಮುಖ ಪ್ರದೇಶವನ್ನು ವರ್ಷಗಳ ಕಾಲ ಆಳಿದ ಅಸಾಧಾರಣ ಧೈರ್ಯಶಾಲಿ ಹೆಣ್ಣು ಹುಲಿ ಈ Arrowhead. ಹುಲಿಗಳ ಜಗತ್ತಿನಲ್ಲಿ ಪ್ರಬಲ ಪುರುಷನನ್ನ ಆಯ್ಕೆ ಮಾಡೋದು ಹೆಣ್ಣು. ಒಂದು ಹಂತದಲ್ಲಿ ನಾಲ್ಕು ಗಂಡು ಹುಲಿಗಳು ಅವಳ ಡೊಮೇನ್ನೊಳಗೆ ಆಕೆಗಾಗಿ ಸ್ಪರ್ಧಿಸಿದ್ವು. ಕೊನೆಗೆ ಆಕೆ ಒಂದು ಗಂಡು ಹುಲಿಯೊಂದಿಗೆ ಸಾಂಗತ್ಯ ಸಾಧಿಸಿದ್ಲು. ಆ ಹುಲಿಯನ್ನು ಟಿ ಏಯ್ಟಿ ಸಿಕ್ಸ್ ಎಂಬ ಕೋಡ್ ವರ್ಡ್ನೊಂದಿಗೆ ಗುರುತಿಸಲಾಗಿದೆ. ಆದರೆ ಆಕೆ ತನ್ನ ಸಂಗಾತಿಯಾಗಿ ಆರಿಸಿಕೊಂಡಿದ್ದ ಟಿ ಏಯ್ಟಿ ಸಿಕ್ಸ್ ಅನ್ನು ಕಳೆದುಕೊಳ್ಳಬೇಕಾಯಿತು. ನಂತರ ಕಾಳಗವೊಂದರಲ್ಲಿ ತನ್ನ ಸೊಂಟಕ್ಕೆ ಗಂಭೀರ ಗಾಯವಾಯಿತು. ಆ ಸಮಯದಲ್ಲಿ ಆಕೆ ರಿದ್ಧಿ ಮತ್ತು ಸಿದ್ಧಿ ಎಂಬ ಎರಡು ಮರಿಗಳ ತಾಯಿಯಾಗಿದ್ಲು. ನೋವಿನ ನಡುವೆಯೂ ಆಕೆ ತನ್ನ ತಾಯ್ತನವನ್ನ ಮರೀಲಿಲ್ಲ. ಆ ಎರಡು ಮರಿಗಳನ್ನ ಪೋಷಿಸಿದ್ಲು. ಈ Arrowhead ತನ್ನ ಜೀವಿತದಲ್ಲಿ ಒಟ್ಟು ನಾಲ್ಕು ಬಾರಿ ಮರಿಗಳಿಗೆ ಜನ್ಮ ನೀಡಿದೆ. ಒಟ್ಟು ಇದುವರೆಗೂ ಹತ್ತು ಮರಿಗಳಿಗೆ ಜನ್ಮ ನೀಡಿದೆ. ತನ್ನ ಕೊನೆಯ ದಿನಗಳಲ್ಲೂ Arrowhead ಹೆಸರಿಗೆ ತಕ್ಕಂತೆ ಹುಲಿಯಾಗಿಯೇ ಜೀವಿಸಿದ್ಲು. ತನ್ನ ಸಹಿಸಲು ಅಸಾಧ್ಯವಾದ ನೋವಿನ ಹೊರತಾಗಿಯೂ ತಾನು ಸಾಯುವ ಐದು ದಿನಗಳ ಮುಂಚೆ ಅಂದ್ರೆ ಜೂನ್ ಹದಿನಾಲ್ಕರಂದು ಆಕೆ ಒಂದು ದೊಡ್ಡ ಮೊಸಳೆಯೊಂದಿಗೆ ಜಿದ್ದಿಗೆ ಬಿದ್ದವಳಂತೆ ಕಾದಿದ್ದಳು. ಆ ಮೊಸಳೆಯನ್ನ ಕೊಂದಳು ಕೂಡ. ಆದ್ರೆ ತಾನು ಕೊಂದ ಬೇಟೆಯನ್ನ ತಿನ್ನುವ ಚೈತನ್ಯ ಆಕೆಯಲ್ಲಿ ಮರೆಯಾಗಿತ್ತು. ಸ್ವಲ್ಪ ತಿನ್ನುವಷ್ಟರಲ್ಲೇ ಆಕೆಗೆ ಸಾಕಾಗಿತ್ತು. ಆರೋಹೆಡ್ನ ಮೊಸಳೆಗಳನ್ನ ಕೊಲ್ಲುವ ಸಾಮರ್ಥ್ಯ ಕೌಶಲ್ಯ ಪೂರ್ಣವಾಗಿತ್ತು. ಹಾಗಾಗಿಯೇ ಆಕೆಯನ್ನ Crocodile hunter ಎಂದೇ ಕರೆಯಲಾಗಿದೆ. ಈ Arrowhead ನೋಡೋದಕ್ಕೆ ಸೌಂದರ್ಯ ಮತ್ತು ಉಗ್ರತೆಯ ಮಿಶ್ರಣವಾಗಿತ್ತು. ಆದ್ರೂ Arrowhead ಕಷ್ಟಕರ ಜೀವನವನ್ನ ನಡೆಸ್ತಿತ್ತು. ತನ್ನ ಸ್ವಂತ ಮಗಳು ರಿದ್ಧಿ ಆಕೆಯನ್ನ ತನ್ನ ನೆಲದಿಂದಲೇ ಓಡಿಸಿದ್ಲು. ಆಕೆಯ ಎಡಗಾಲಿನಲ್ಲಿ ಕ್ಯಾನ್ಸರ್ ಗೆಡ್ಡೆ ಬೆಳೆಯಲಾರಂಭಿಸಿತು. Arrowhead ನಿತ್ರಾಣವಾಯಿತು. ಕೆಲ ದಿನಗಳವರೆಗೆ ಆಕೆಗೆ ಬೇಟೆಯಾಡೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಉದ್ಯಾನವನದ ಅಧಿಕಾರಿಗಳೇ ಅದಕ್ಕಾಗಿ ಆಹಾರ ನೀಡಬೇಕಾಯಿತು. ತನ್ನ ಅಂತ್ಯಕಾಲ ಆಕೆಗೆ ಭಾಸವಾಯ್ತೋ ಏನೋ, ಆಕೆಗೆ ತನ್ನ ಮಗಳ ಮೇಲಿನ ಮೋಹ ಕಡಿಮೆಯಾಗಿರಲಿಲ್ಲ. Arrowhead ತನ್ನ ಕೊನೆಯ ದಿನಗಳನ್ನ ಕಳೆಯೋದಕ್ಕೆ ಮತ್ತೆ ರಿದ್ದಿಯ ಪ್ರದೇಶಕ್ಕೆ, ಅಂದ್ರೆ ಒಂದು ಕಾಲದಲ್ಲಿ ತನ್ನದೇ ಆಗಿದ್ದ ಪ್ರದೇಶಕ್ಕೆ ಬರ್ತಾಳೆ. ಈ ಬಾರಿ ರಿದ್ದಿ ತನ್ನ ತಾಯಿಯೊಂದಿಗೆ ಜಗಳವಾಡ್ಲಿಲ್ಲ. ಬದಲಾಗಿ ಆಕೆ ತನ್ನ ತಾಯಿಗೆ ವಿಶ್ರಾಂತಿ ಪಡೆಯಲು ಅವಕಾಶ ನೀಡ್ತಾಳೆ. ಇದಕ್ಕೂ ಸ್ವಲ್ಪ ದಿನಗಳ ಮುಂಚೆ ಆರೋಹೆಡ್ನ ಚಿಕ್ಕ ವಯಸ್ಸಿನ ಮರಿಗಳು ಮೂರು ಜನರ ಮೇಲೆ ದಾಳಿ ಮಾಡಿ ಕೊಂದಿರುತ್ತವೆ. ಇದರಿಂದಾಗಿ ಆ ಮರಿಗಳನ್ನು ಕೋಟ, ಬುಂಡಿ ಮತ್ತು ಧೋಲ್ಪುರ ಅರಣ್ಯಗಳಿಗೆ ಸ್ಥಳಾಂತರಿಸಲಾಯಿತು.
ತನ್ನ ಕೊನೆಯ ಮರಿ ಕಂಕಟಿ ಸ್ಥಳಾಂತರಿಸಲ್ಪಟ್ಟ ಕೆಲವೇ ಗಂಟೆಗಳ ನಂತರ Arrowhead ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಶಾಶ್ವತವಾಗಿ ಕಣ್ಮುಚ್ಚಿದ್ಲು. ತನ್ನ ಘರ್ಜನೆಯ ಸದ್ದಿನಿಂದ ಇಡೀ ರಣಥಂಬೋರ್ ಅರಣ್ಯದಲ್ಲೇ ಹೆಸರಾಗಿದ್ದ Arrowhead ಸದ್ದಿಲ್ಲದೆ ಮಲಗಿತ್ತು. ಇದು ಮಿತ್ರರೇ, ಕೀನ್ಯಾದ ಮಸಾಯಿ ಮಾರ ಅರಣ್ಯವನ್ನಾಳಿದ ಸಿಂಹ ಸ್ಕಾರ್ಫೇಸ್ನ ರೀತಿಯಲ್ಲೇ ಭಾರತದಾದ್ಯಂತ ಮನೆ ಮಾತಾಗಿದ್ದ ರಣಥಂಬೋರ್ ಅಭಯಾರಣ್ಯದ ರಾಣಿ ಆರೋಹೆಡ್ನ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.